ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ನೂಲ್ವಿ ಎತ್ತಿನ ಸಂತೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಗುರುವಾರ ನೂಲ್ವಿಯಲ್ಲಿ ಎತ್ತಿನ ಸಂತೆ ಆಗುತ್ತೆ. ಫ್ರೆಂಡ್ಸ್, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಬನ್ನಿ, ಇವತ್ತಿನ ಪೇಟೆಯಲ್ಲಿ ಯಾವೆಲ್ಲ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ. ಫ್ರೆಂಡ್ಸ್, ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ Halli raita ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಬರ್ರಿ ಕಾಕ, ಇಲ್ಲಿ ಒಂದಷ್ಟು ಸೀರೆ ಹೊಡೆದು ಅಂತ ನೋಡ್ರಿ. ಸೀರೆ ಹೊಡೆದು ಏಯ್ ಈ ಕಡೆ ಬನ್ನಿ. ಅಲ್ಲಾಗೇನವ್ರಿ ಕಾಕವು?
ಬಾಯ್ ಮಾಡ್ಯಾವ್ರಿ.
ಹೊಸಬಾಯಿ.
ಈಗ ಇದು ಹಟ್ಟೆ ಬೀಳ್ಬ ಕಡಿಮೆ ಮಾಡೋದು.
ಹಾಂ ಹಾಂ ಹಾಂ,
ಅದು ಗಣೇಶದ ಮುಂದೆ ಕಡೆ ಮಾಡೋದು.
ಹೌದ್ರಿ. ಗಳಕ್ಕೆ ಹೆಂಗದಾವ ಕಾಕ?
ಗಳ್ಯಾಕೆ ಹೊಡೆದಾಡ, ಚಕ್ಕಡಿಗೆ ಹೊಡೆದಾಡ, ಅವೆಲ್ಲ ರಾಡ್ ದಾರಿ ಬಿಟ್ರೆ.
ಹಾಂ, ಎಲ್ಲ ಖಾತ್ರಿ ಕೊಡ್ತೀರಿ.
ಹಾಂ,
ಓಕೆ, ಏನು ಹೇಳಿರಿ ಕಾಕ ವ್ಯಾಪಾರ?
1.80.
1,80,000. ಫ್ರೆಂಡ್ಸ್, ಈ ಜೋಡಿ 1,80,000 ಹೇಳ್ತಾರೆ ನೋಡ್ರಿ. ಬಿಡೋದ್ರಿ ಕಾಕ? ಹೇಳ್ರಿ ಕಾಕ.
1.50 ಒಳಗೆ ಕೊಡ್ತಾನೆ.
1.50. ಫ್ರೆಂಡ್ಸ್, ಈ ಜೋಡಿ 1,50,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಕಾಕ? ಹೇಳ್ರಿ.
99 86 14 28 78.
99 86 14 28 78. ನಿಮ್ಮ ಹೆಸರು ಕಾಕ?
ಹನುಮಂತಪ್ಪ ಭಜಂತ್ರಿ, ಸೆರೆವಾರ.
ಹನುಮಂತಪ್ಪ. ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತಾ ಇದ್ದು ನೋಡ್ರಿ. ಯಾವ ಎತ್ತುಗಳು? ಅದ್ರಗುಂಚಿ. ಅದ್ರಗುಂಚಿ ಅಂತ ನೋಡ್ರಿ. ಅಲ್ಲಾಗೇನೋ ನಾವು ಕಡೆಯಲ್ರಿ? ಕಡೆಯಲ್ಲ ಅಂತ ನೋಡ್ರಿ. ಗಳಕ್ಕೆ ಹೆಂಗದ ಕಾಕ? ಎರಡು ಕಡೆ ರೂಢಿ ಅದಾವ್ರಿ, ಖಾತ್ರಿ ಕೊಡ್ತೀರಿ. ಏನು ಹೇಳಿರಿ ಕಾಕ ವ್ಯಾಪಾರ? 1,50,000. ಫ್ರೆಂಡ್ಸ್, ಈ ಜೋಡಿ 1,50,000 ಹೇಳ್ತಾರೆ ನೋಡ್ರಿ. ಬಿಡೋದ್ರಿ ಕಾಕ?
ಒಂದು 5 ಕಡಿಮೆ, ಒಂದು 45 ಬಂದರೆ ಕೊಡೋದು. 1.40.
40 ಎಡಬಲ ಬಿಡ್ತೀರ. ಓಕೆ ಫ್ರೆಂಡ್ಸ್, ಈ ಜೋಡಿ 1,40,000 ಎಡಬಲ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಹಪ್ಪಿ ಕಡೆ ಬಾ ಅಲ್ಲ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಕಾಕ? ಹೇಳ್ರಿ.
77 95 53 07 39.
77 95 53 07 39. ಅದ್ರ ಗುಂಚಿ ಅಂದ್ರಲ್ಲ? ಓಕೆ, ಅದ್ರ ಗುಂಚಿ ನೋಡ್ರಿ ಎತ್ತುಗಳು. 1,40,000 ಎಡಬಲ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳು ಅದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ ಕಾಕ ಎತ್ತುಗಳು? ಅದ್ರ ಗುಂಚಿ ರೀ. ಹಲ್ಲಾಗ್ರಿ?
ನಾಲ್ಕಲ್ಲಿ ಕೈ ನಾಲ್ಕಲ್ಲಿ ಎರಡು ನಾಲ್ಕಲ್ಲಿ.
ಎರಡು ಎರಡು ನಾಲ್ಕಲ್ಲ. ಓಕೆ, ಗಳಕ್ಕೆ ಹೆಂಗದಾವ ಕಾಕ?
ಗಳ್ಯಾಕ ಚಕ್ರಿಗೆ ಎಲ್ಲಕ್ಕೂ
ಖಾತ್ರಿ ಅದಾವ ರೀ.
ಆತ್ರಿ ರೀ.
ಓಕೆ, ಏನು ಹೇಳಿರಿ ಕಾಕ ವ್ಯಾಪಾರ?
1.50 ರೀ.
1,50,000.
ಹ್ಞೂ ರೀ.
ಬಿಡೋದ್ರಿ?
ಬಿಡೋದು 1.30,
1.30 ಎಡಬಲ ಬಿಡ್ತೀರಿ. ಫ್ರೆಂಡ್ಸ್, ಈ ಜೋಡಿ 1,30,000 ಎಡಬಲ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಕಾಕ?
72 ರೀ 59363099.
7259363099. ತಮ್ಮ ಹೆಸರು?
ಮಾದೇಗೌಡ್ರಿ.
ಮಾದೇಗೌಡರು. ಅದ್ರ ಗುಂಚಿ ಅಂದ್ರ?
ಅದ್ರ ಗುಂಚಿ.
ಬರ್ಲಿಲ್ಲ ಅವ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳು ಅದಾವ ನೋಡ್ರಿ. ಈ ಥರ ಎಲ್ಲ ಎತ್ತುಗಳು ಬಂದಾವ ನೋಡ್ರಿ ಇವತ್ತು ನೂಲ್ವಿ ಪೇಟೆಯಲ್ಲಿ. ಹಬ್ಬದ ಪೇಟೆ, ಹಂಗಾಗಿ ಜಾಸ್ತಿ ಜನರು ಮತ್ತು ಜಾನುವಾರುಗಳು ಬಂದಿಲ್ಲ. ಇವತ್ತೇನೋ ಹಬ್ಬದ ದಿವಸ ನಿಮಗೆಲ್ಲ ಶುಭಾಶಯ ಹೇಳ್ಬೇಕಂತ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ. ಈ ಥರ ಎಲ್ಲ ಎತ್ತುಗಳು ಬಂದಾವ ನೋಡ್ರಿ ಈ ವಾರ. ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಎತ್ತಿದೆ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲ್ವಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನೋಡ್ರಿ. ಒಳ್ಳೆ ಮೈಕಟ್ಟು. ಬರ್ರಿ. ಯಾವ್ದಣ್ಣ ಎತ್ತಿದ್ದು? ಕುಂದಗೋಳು. ಇಲ್ಲಿ ಬರ್ರಿ, ಮುಂದೆ ಬರ್ರಿ ಒಂದಿಷ್ಟು. ಅಣ್ಣ ನಮಸ್ಕಾರ, ತಮ್ಮ ಹೆಸರು?
ಹಾಂ, ನಮ್ದು ಸರಿ.
ಓಕೆ, ಯಾವ್ರಣ್ಣ? ಕುಂದಗೋಳ. ಅಲ್ಲಾಗೇನೈತೆ ಅಣ್ಣ ಇದು?
ಬಾಯ್ ಮಾಡಿ.
ಬಾಯ್ ಮಾಡೈತೆ. ಓಕೆ, ಬಾಯ್ ಮಾಡೈತೆ ಅಂತ ನೋಡ್ರಿ. ಒಳ್ಳೆ ಮೈಕಟ್ಟು. ಗಳಕ್ಕೆ ಹೆಂಗೈತೆ ಅಣ್ಣ?
ಚಲೋ ಐತಿ.
ರೂಢಿ ಎರಡು ಕಡೆ ಐತಣ್ಣ. ಓಕೆ, ಏನು ಹೇಳಿರಣ್ಣ ವ್ಯಾಪಾರ?
80
80,000. ಓಕೆ ಫ್ರೆಂಡ್ಸ್, ಇದು ಒಂಟಿ ಎತ್ತು 80,000 ಹೇಳ್ತಾರೆ ನೋಡ್ರಿ. ಬಿಡೋದಣ್ಣ?
ಸಾವಿರ ಹೆಚ್ಚು ಕಡಿಮೆ ನೋಡಿ ಕೊಡ.
ಓಕೆ, ಇಲ್ಲಿ ಬಂದಮೇಲೆ ಚೂರು ಹೆಚ್ಚು ಮಾಡಿ ಕೊಡ್ತೀರಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ? ಇಲ್ಲ, ಸರಿ.
ಹಾಂ ಹೌದು ಸರ್.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳು ಅದಾವ ನೋಡ್ರಿ. ಈ ಜೋಡಿ ತೋರಿಸ್ತಾ ಇದ್ದೀನಿ ನಿಮಗೆ.
ಅಲ್ಲ ಸರ್, ಅವ ಭಾಳ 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 ಬಾಬಳ ಮೇರೆ ಬಂದ್ರ ನಮ್ಮ ಕಾಕಾರಿ. ಅವನ ಒಮ್ಮೆ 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 ಗಂಡು ಸಸಿ ಗೊತ್ತಾಗತ್ರಿ, ಅವ್ನು ನಡಿ ಮಟ್ಟ ಗೊತ್ತಾಗಲ್ರಿ ಅವ್ನು.
ಯಾವ್ರು ಎತ್ತು? ಅದ್ರ ಗುಂಚಿ. ನಿಂಬು ಅರಣ?
ಹ್ಞೂ
ಅಲ್ಲಾಗೇನವ್ರಣ್ಣ?
ಮಾತು ಸರ್ ಈಗ
ಆರಲ್ಲು. ಓಕೆ, ಆರಲ್ಲು ಅಂತ ನೋಡ್ರಿ.
ಇತ್ತಿತ್ಲಾಗಲ್ರಿ ಒಮ್ಮೆ ಅವಂಗೊಮ್ಮೆ ಒಮ್ಮೆ ನಾಲಿ ಹೊಂದಲ್ರಿ ಅವ್ನು.
ಗಳಕ್ಕೆ ಚಲೋ ಅದಾವ್ರಿ? ಗಳಕ್ಕೆ ರೂಢಿ ಎರಡು ಕಡೆ ಅದಾವ್ರಿ.
ಹಾಂ ಸರ್.
ಎಲ್ಲ ಕಡೆ ಕೊಡ್ರಿ.
ಏನು ಹೇಳಿರಿ ಕಾಕ ವ್ಯಾಪಾರ?
140.
1,40,000. ಒಂದಿಟ್ಟು ಬಿಡ್ಲಿ, ಬರ್ರಿ ಮುಂದೆ.
ಹಾಂ ಸರ್.
ಫ್ರೆಂಡ್ಸ್, ಈ ಜೋಡಿ 1,40,000 ಹೇಳ್ತಾರೆ ನೋಡ್ರಿ. ಗಳಕ್ಕೆ ರೂಢಿ ಚಲೋ ಅದಾವ್ರಿ.
ಹಾಂ,
ಹಾಂ, ಗಳಕ್ಕೆಲ್ಲ
ಎಲ್ಲ ಕಡೆ ಬೇಕಾದ ಖಾತ್ರಿ ರೀ.
ಬಿಡೋದ್ರಿ ಅಣ್ಣ ಫೈನಲ್?
ಫೈನಲ್ 1.36 ಬಿಡ್ತಾರೆ.
1.30. ಫ್ರೆಂಡ್ಸ್, ಈ ಜೋಡಿ 1,30,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಅಣ್ಣ?
ಹಾಂ,
ಹೇಳ್ರಿ.
93
935304 9342.
53 004 9342.
ತಮ್ಮ ಹೆಸರು?
ಶ್ರೀಕಾಂತ್.
ಶ್ರೀಕಾಂತ್. ಅದ್ರ ಗುಂಚಿ ಅಂದ್ರೆ? ಓಕೆ, ಶ್ರೀಕಾಂತ್ ಅವ್ರು ನೋಡ್ರಿ ಎತ್ತುಗಳು. ಫ್ರೆಂಡ್ಸ್, ಈ ಥರ ಎಲ್ಲ ಎತ್ತುಗಳು ಬಂದ ನೋಡ್ರಿ. ರೈತರೆಲ್ಲ ಹಂಗಾಗಿ ಒಂದಿಷ್ಟು ಎತ್ತುಗಳು ತೋರಿಸ್ತಾ ಹೋಗ್ತೀನಿ.
ಫ್ರೆಂಡ್ಸ್, ಈ ಕಡೆ ಒಂದಿಷ್ಟು ಎತ್ತುಗಳು ಅದಾವ ನೋಡ್ರಿ. ಒಂದಿಷ್ಟು ಎತ್ತುಗಳು ತೋರಿಸ್ತಾ ಹೋಗ್ತೀನಿ. ರೈತರಿಲ್ಲ. ಈ ಥರ ಎಲ್ಲ ಊರುಗಳು ಎಲ್ಲ ಬಂದಾವ ನೋಡ್ರಿ. ಪೂರ್ತಿ ಇವತ್ತು ಸಂತೆ ಕೂಡ ತೋರಿಸ್ತಾ ಇದ್ದೀನಿ ನೋಡ್ರಿ ನಿಮಗೆ. ಇವತ್ತು ಹಬ್ಬ ಇರೋದ್ರಿಂದ ಜಾಸ್ತಿ ಜನರು ಮತ್ತು ಜಾನುವಾರುಗಳು ಬಂದಿಲ್ಲ. ಈ ಥರ ಎಲ್ಲ ಎತ್ತುಗಳು ಬಂದಾವ ನೋಡ್ರಿ. ಈ ಥರ ಎಲ್ಲ ಎತ್ತುಗಳು ಬಂದಾವ ನೋಡ್ರಿ ಈ ವಾರ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳು ಅದಾವ ನೋಡ್ರಿ. ಇಲ್ಲಿ ಅಣ್ಣವ್ರು ತಂದಿದ್ದಾರೆ ನೂಲಿ ಪೇಟೆಯಲ್ಲಿ. ಏನು ಹೇಳಿ ಅಣ್ಣ, ನಮಸ್ಕಾರ, ನಿಮ್ಮ ಹೆಸರು? ಓಕೆ. ಈ ಜೋಡಿ ಹಲ್ಲಾಗ ಏನೇ ಅದಾವ ಅಣ್ಣ? ಹೊಸಬಾಯಿ. ಓಕೆ. ಗಳಕ್ಕೆ ಹೆಂಗದ ಅಣ್ಣ? ರೂಢಿ ಚಲೋ ಅದಾವ್ರಿ. ಎರಡು ಕಡೆನಾ ಒಂದು ಕಡೆನಾ? ಎರಡು ಕಡೆ ಬರ್ತಾವ್ರಿ. ಏನು ಹೇಳಿರಣ್ಣ ವ್ಯಾಪಾರ? 2,60,000. ಫ್ರೆಂಡ್ಸ್, ಈ ಜೋಡಿ 2,60,000 ಹೇಳ್ತಾರೆ ನೋಡ್ರಿ. ಗಳಕ್ಕೆ ಖಾತ್ರಿ ಕೊಡ್ತೀರಿ. ಬಿಡೋದಣ್ಣ ಫೈನಲ್?
ನಾನು ಬರ್ತೇನೆ.
ಬಿಡೋದ್ರಿ ಫೈನಲ್ 2,10,000.
2 ಹತ್ತು ರೀ.
ಫ್ರೆಂಡ್ಸ್, ಈ ಜೋಡಿ 2,10,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಇವು ನಿಂಬೆ ಅಣ್ಣ ಅಲ್ರಿ? ಹ್ಞೂ ಸರಿ. ಫ್ರೆಂಡ್ಸ್, ನೂಲಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ Halli raita ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಒಂಟಿ ಎತ್ತು ಏನು ಹೇಳ್ತಾರೆ ಕೇಳೋಣ. ಓಕೆ, ಹಲ್ಲಾಗೇನೈತಣ್ಣ?
ಕಡಲ್ಲೇ ಐತ್ರಿ.
ಕಡೆಯಲ್ಲು. ಗಳಕ್ಕೆ ಹೆಂಗೈತಣ್ಣ?
ಕೊಡೋಕೆ ಚಲೋ ಐತ್ರಿ.
ಓಕೆ, ಕಡೆಯಲ್ಲು ಗಳಕ್ಕೆ ಚೆನ್ನಾಗೈತೆ ಅಂತ ನೋಡ್ರಿ. ಏನು ಹೇಳಿರಣ್ಣ ವ್ಯಾಪಾರ?
65 ರೀ.
65. ಬಿಡೋದ್ರಿ?
ಒಂದು 55 ಬಂದ್ರೆ ಬಿಡ್ತೀನಿ.
50ರ ಮೇಲೆ. ಓಕೆ ಫ್ರೆಂಡ್ಸ್, ಇದು ಒಂಟಿ ಎತ್ತು 50,000 ಮೇಲಾದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಐತ್ರಿ.
ಹೇಳ್ರಿ.
9164 24 7112.
9164 24 7112. ನಿಮ್ಮ ಹೆಸರು? ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಅದ ನೋಡ್ರಿ. ಈ ಜೋಡಿ ತೋರಿಸ್ತಾ ಹೋಗ್ತೀನಿ. ರೈತರಿಲ್ಲ. ಈ ಥರ ಎಲ್ಲ ಎತ್ತುಗಳು ಬಂದ ನೋಡ್ರಿ. ಇಲ್ಲೊಂದು ಹೋರಿ ಇದೆ. ನಿಮ್ದಣ್ಣ ಇದು?
ಫ್ರೆಂಡ್ಸ್, ಇಲ್ಲಿ ಒಂದು ಹೋರಿ ಇದೆ ನೋಡ್ರಿ. ಈ ಹೋರಿ ಏನು ಹೇಳ್ತಾರೆ ಕೇಳೋಣ. ಯಾವ್ದಣ್ಣ ಹೋರಿ?
ಚಿಕ್ಕನರ್ತಿ ರೀ.
ಅಲ್ಲಿ ಮಾಡೈತಣ್ಣ?
ಹಾಂ, ನಾಲ್ಕಲ್ಲ ಐತಿ.
ನಾಲ್ಕಲ್ಲು. ಗಳೆ ಎಲ್ಲ ರೂಢಿ ಐತಣ್ಣ?
ಹಾಂ, ಎರಡು ಕಡೆ ರೆಡಿ ಐತಿ.
ಎರಡು ಕಡೆ ಐತ್ರಿ. ಸಮಾಧಾನ ಅದಣ್ಣ?
ಹಾಂ, ಸಮಾಧಾನ.
ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ 55 ಹೇಳಿದ್ರಿ.
55,000. ಬಿಡೋದ್ರಿ?
ಇದು 50ರ ಮೇಲೆ ರೀ.
50ರ ಮೇಲೆ. ಫ್ರೆಂಡ್ಸ್, ಇದು ಒಂಟಿ ಹೋರಿ 50,000 ಮೇಲಾದರೆ ಫೈನಲ್ ಆಗಿಬಿಡ್ತಾರತ್ ನೋಡ್ರಿ. ಇದು ಮೂಡ್ಲದಾಗ ಬರ್ತೀರಿ?
ಹಾಂ, ಮೂರು ಹಳ್ಳಿಕಾರ್.
ಹಾಂ, ಓಕೆ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹಾಂ, 7026884929.
ಹೇಳ್ರಿ. 7026884929. ಈ ಜೋಡಿ ನಿಂಬೇನಾ?
ಅಲ್ಲ ಸರ್, ನಮ್ಮದು.
ಅಲ್ರಿ. ಓಕೆ, ಯೂಟ್ಯೂಬ್ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಇಲ್ಲಿ ನೂಲಿ ಪೇಟೆಯಲ್ಲಿ ಬಂದಿದ್ದಾವೆ, ತೋರಿಸ್ತೇನೆ ಒಂದಿಷ್ಟು. ಯಾವ ರೋಣ ಎತ್ತು? ಅದ್ರ ಗುಂಚಿ. ಓಕೆ, ಅದ್ರ ಗುಂಚಿ ಅಂತ ನೋಡ್ರಿ. ಮಾಲಕರಿಲ್ಲ, ಹಂಗಾಗಿ ಎತ್ತುಗಳು ಅಷ್ಟೇ ತೋರಿಸ್ತಾ ಇದ್ದೀನಿ ನೋಡ್ರಿ. ಈ ಥರ ಎಲ್ಲ ಎತ್ತುಗಳು ನೂಲಿ ಪೇಟೆಯಲ್ಲಿ ಬಂದಿರ್ತಾವೆ ನೋಡ್ರಿ. ಫ್ರೆಂಡ್ಸ್, ನೂಲಿ ಎತ್ತಿನ ಪೇಟೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ Halli raita ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಓಕೆ, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಫ್ರೆಂಡ್ಸ್, ನೂಲಿ ಎತ್ತಿನ ಸಂತೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ.